ನಮಸ್ಕಾರ ಸ್ನೇಹಿತರೆ, ನಾನು ಹನುಮಂತ್ ಮಾಗಿ. ಈ Dharmasthala ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಒಂದು ಮಹತ್ವದ ಬೆಳವಣಿಗೆ ಆಗಿದೆ ಅಂತ ಹೇಳಿದ್ರು ಕೂಡ ತಪ್ಪಾಗಲಿಕ್ಕಿಲ್ಲ. ಸೊ ಸಾಕಷ್ಟು ಜನ ಅಂದ್ಕೊಳ್ತಾ ಇದ್ರು, ಈ ಒಂದು ದೂರುದಾರ ಅಥವಾ ಸಾಕ್ಷಿದಾರ ಚಿನ್ನಯ್ಯ ಸಿಕ್ಕಾಕೊಂಡ, ಅವನ ಮೇಲೆ ಕೇಸ್ ಆಗಿದೆ, ಅವನು ಜೈಲಲ್ಲಿದ್ದಾನೆ, ಈಗ ಈ ಒಂದು SIT team ಇಲ್ಲಿಗೆ ಮುಗ್ದೋಗ್ಬಿಡುತ್ತೆ, ಕೆಲವೊಂದು ಆರೋಪಗಳು ಏನು ಕೇಳಿ ಬರ್ತಾ ಇದ್ವು ಆ ಆರೋಪಗಳೆಲ್ಲವೂ ಕೂಡ ಸುಳ್ಳು, ಈ ರೀತಿಯಾಗಿ ಕೆಲವೊಂದಿಷ್ಟು ಜನ ಮಾತನಾಡಿಕೊಳ್ಳುತ್ತಾ ಇರುವಂಥದ್ದನ್ನು ನೀವು ಗಮನಿಸಿದ್ರಿ. ಇದೆಲ್ಲವೂ ಕೂಡ ಆಗಿರ್ತಕ್ಕಂತಹ ವಿಚಾರವೇ. ಸೊ ಇದೆಲ್ಲವೂ ಆದ ಬಳಿಕ ಈಗ SIT team ತುಂಬ ಚುರುಕಾಗಿ ವರ್ಕನ್ನು ಮಾಡ್ತಾ ಇದೆ ಅಂತ ಹೇಳಿದ್ರು ಕೂಡ ತಪ್ಪಾಗ್ಲಿಕ್ಕಿಲ್ಲ. ಯಾಕೆ ಈ ಒಂದು ಮಾತನ್ನ ಹೇಳ್ತಾ ಇದ್ದೀನಿ ಅಂದ್ರೆ, ತನಿಖಾಧಿಕಾರಿ ಜಿತೇಂದ್ರ ಅವರ ಒಂದು ಮುಖ್ಯಸ್ಥಿಕೆಯಲ್ಲಿ ಈಗ ಸೋಕೋ ಟೀಮ್ ಇದೆ, ಅದೇ ರೀತಿಯಾಗಿ ಅರಣ್ಯ ಇಲಾಖೆಯವರು ಇದ್ದಾರೆ. ಈ ಎಲ್ಲರೂ ಕೂಡ ಸೇರಿಕೊಂಡು ಈ ಒಂದು banglegudda ಅಂತ ಏನು ಕರಿತೀವಿ, ನೇತ್ರಾವತಿ ಸ್ನಾನಘಟ್ಟದಿಂದ ಎದುರುಗಡೆ ಕಾಣಿಸುವಂತಹ ಒಂದು banglegudda ಇದೆ. ಒಂದು 12ರಿಂದ 13 ಎಕರೆ ಅರಣ್ಯ ಪ್ರದೇಶ, ಅದು ಕಾಯ್ದಿರಿಸಿರುವಂತಹ ಅರಣ್ಯ ಪ್ರದೇಶ. ಆ ಒಂದು ಅರಣ್ಯ ಪ್ರದೇಶಕ್ಕೆ ಈ ಒಂದು ಟೀಮ್, ತನಿಖಾಧಿಕಾರಿ ಜಿತೇಂದ್ರ ಅವರ ಟೀಮ್ ಏನಿದೆ ಒಟ್ಟು ಅಲ್ಲಿ ಹೋಗಿರ್ತಕ್ಕಂಥದ್ದು. ಸೊ ಇದೆಲ್ಲವನ್ನು ಕೂಡ ಗಮನಿಸೋಕ್ಕಿಂತ ಮುಂಚಿತವಾಗಿ ಒಂದು ವಿಚಾರವನ್ನು ನಾವೆಲ್ಲರೂ ಕೂಡ ಸೂಕ್ಷ್ಮವಾಗಿ ಗಮನಿಸಲೇಬೇಕಾಗುತ್ತೆ. ಯಾವ ವಿಚಾರ ಅಂತ ನೀವು ಕೇಳೋದಾದ್ರೆ ಸ್ನೇಹಿತರೆ, ಈ ಸೌಜನ್ಯ ಮಾವ vitalagowda ಈ ಒಂದು ಕೆಲವು ದಿನಗಳ ಹಿಂದಷ್ಟೇ ದೂರನ್ನು ಕೂಡ ಕೊಟ್ಟಿರ್ತಾರೆ, ಬಂಗ್ಲೆಗುಡ್ಡದಲ್ಲಿ ಸಾಕಷ್ಟು ಎಣಗಳ ರಾಶಿನೇ ಇದೆ ಅಂತ. ಈ ಒಂದು ಕಾರಣದಿಂದಾಗಿ SIT ತಂಡ ಅಲ್ಲಿಗೆ ಹೋಯಿತೋ ಅಥವಾ SIT ತಂಡನೇ ಆ ರೀತಿಯಾಗಿ ಚುರುಕಾಗಿ ಕೆಲಸವನ್ನ ಮಾಡ್ತಾ ಇತ್ತೋ ಗೊತ್ತಿಲ್ಲ. ಬದಲಿಗೆ ಇಂತಹ ಒಂದು ವರದಿಯನ್ನು ಗಮನಿಸಿದ ಬಳಿಕ SIT ತಂಡ ಈ ಒಂದು ವಿಠಲಗೌಡರನ್ನ ಆ ಒಂದು ಬಂಗ್ಲೆಗುಡ್ಡಕ್ಕೂ ಕೂಡ ಕರೆದುಕೊಂಡು ಹೋಗಿರುತ್ತೆ. ಸ್ಥಳ ಮಹಜರನ್ನು ಕೂಡ ಮಾಡುತ್ತೆ. ಅಲ್ಲೊಂದಿಷ್ಟು ಅಸ್ಥಿ ಪಂಜರ ಅಥವಾ ಕೆಲವೊಂದಿಷ್ಟು ವಾಮಾಚಾರದ ಕುರುಹುಗಳು ಕಂಡಿದೆ ಅಂತ ಹೇಳಲಾಗ್ತಾ ಇದೆ. ಸೊ ಇದೆಲ್ಲವೂ ಕೂಡ ಆದ ಬಳಿಕ ಈ ಒಂದು ಮುಖ್ಯವಾಗಿ vitalagowda ಏನು ದೂರನ್ನು ನೀಡಿದ್ರು, ಆ ಒಂದು ಅರಣ್ಯ ಪ್ರದೇಶದಲ್ಲಿ ಸಾಕಷ್ಟು ಶವಗಳಿದೆ ಅಥವಾ ಹೆಣಗಳು ಬಿದ್ದಿದೆ, ಅಲ್ಲಿ ಊತ ಹಾಕಿದ್ದಾರೆ, ಅಸ್ಥಿ ಪಂಜರಗಳಿದೆ ಅಂತ ಏನು ಹೇಳಿ ದೂರನ್ನು ಕೊಟ್ಟಿದ್ನೋ ಆ ಒಂದು ಆಧಾರದ ಮೇಲೆ ಇವತ್ತು SIT ತಂಡ ಅಲ್ಲಿಗೆ ಹೋಗಿದೆ ಅಂತ ಹೇಳ್ತಾ ಇರುವಂಥದ್ದು ಒಂದು ಕಡೆ. ಆದರೆ ಇಲ್ಲಿ ಸೂಕ್ಷ್ಮವಾಗಿ ನಾವು ಎಲ್ಲರೂ ಕೂಡ ಗಮನಿಸಬೇಕಾಗಿರ್ತಕ್ಕಂಥ ವಿಚಾರ ಏನಪ್ಪಾ ಅಂತಂದ್ರೆ, ಈಗ ಆ ಒಂದು ಟೀಮ್ನ ಜೊತೆಗೆ ಯಾವುದೇ ಕಾರಣಕ್ಕೂ vitalagowda ಹೋಗಿಲ್ಲ. vitalagowda ದೂರು ನೀಡಿರುವ ಕಾರಣದಿಂದಾಗಿ ಹೋದ್ರೋ ಅಥವಾ SIT ತಂಡನೇ ಅಷ್ಟೊಂದು ಚುರುಕಾಗಿ ಕೆಲಸ ಮಾಡ್ತಾ ಇದೆಯೋ ಗೊತ್ತಿಲ್ಲ. ಇದೊಂದು ಮುಖ್ಯವಾಗಿ ಗೊತ್ತಿರಬೇಕಾದಂಥ ವಿಚಾರ ನಿಮಗೆ. ಹಾಗಾಗಿ ಈ ಒಂದು ವಿಷಯವನ್ನು ನಿಮಗೆ ಅರ್ಥ ಆಗಲಿ ಎಂಬ ರೀತಿಯಲ್ಲಿ ಒಂದು ಚೂರು ಡ್ರ್ಯಾಗ್ ಮಾಡಿ ಹೇಳೋದಕ್ಕೆ ಬಂದೆ. ಸೊ ಇನ್ನು ಸೋಕೋ ಟೀಮ್ ಕೂಡ ಇದೆ, ಉಪ್ಪನ್ನು ಕೂಡ ತೆಗೆದುಕೊಂಡು ಹೋಗುವ ರೀತಿಯಲ್ಲಿ ಯಾವುದು ಕೂಡ ಕಂಡಿಲ್ಲ. ಇನ್ನು ಮೇಲ್ನೋಟಕ್ಕೆ ಏನು ಕಾಣಿಸ್ತಾ ಇದೆ ಈ ಒಂದು Dharmasthala ಪ್ರಕರಣಕ್ಕೆ ಅಂದರೆ, ಇವತ್ತಿನ ಬೆಳವಣಿಗೆಯ ಪ್ರಕಾರ ಜಿತೇಂದ್ರ ಅವರ ಮುಖ್ಯಸ್ಥಿಕೆಯಲ್ಲಿ ಹೋಗಿರ್ತಕ್ಕಂಥ ಟೀಮ್ನ ಪ್ರಕಾರ ಏನು ಮೇಲ್ನೋಟಕ್ಕೆ ಕಾಣಿಸ್ತಾ ಇದೆ ಅಂತ ನೀವು ಗಮನಿಸೋದಾದ್ರೆ, ಅಲ್ಲಿ ಏನಾದರೂ ಅಸ್ಥಿ ಪಂಜರಕ್ಕೆ ಸಂಬಂಧಪಟ್ಟ ಹಾಗೆ ಏನಾದರೂ ಕುರುಹುಗಳು ಸಿಕ್ಕಿದವಾ, ಅಥವಾ ಅವುಗಳನ್ನು ಇವತ್ತು ಪಡೆದುಕೊಳ್ಳೋದಕ್ಕೆ ಹೋಗಿದ್ದಾರಾ, ಅವುಗಳನ್ನು FSL ವರದಿಗೆ ಕಳಿಸಬೇಕು ಅಂತ ಹೋಗಿದ್ದಾರಾ, ಅಥವಾ ಸ್ಥಳ ಮಹಜರು ಮಾಡೋದಕ್ಕೆ ಹೋಗಿದ್ದಾರಾ, ಏನಾಗ್ತಾ ಇದೆ ಎಂಬುದು ಕೂಡ ಯಾರಿಗೂ ಕೂಡ ಖಚಿತವಾಗಿ ಗೊತ್ತಾಗೋದಕ್ಕೆ ಸಾಧ್ಯವಿಲ್ಲ. ಒಟ್ಟಾರೆಯಾಗಿ ನಮಗೆ ಮೇಲ್ನೋಟಕ್ಕೆ ಏನು ಕಾಣಿಸ್ತಾ ಇದೆ ಅಂತಂದರೆ SIT team ಆ ಒಂದು ಬಂಗ್ಲೆಗುಡ್ಡಕ್ಕೆ ಹೋಗಿರ್ತಕ್ಕಂತಹದ್ದು. ಸೊ ಇಲ್ಲಿ ಒಂದು ಮುಖ್ಯವಾದಂತಹ ಪ್ರಶ್ನೆ, ಇಲ್ಲಿ ಯಾರದೋ ಕೈವಾಡ ಅಥವಾ ಇರಬಹುದು ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಯಾಕೆ ಈ ಒಂದು ಮಾತನ್ನ ಹೇಳೋದಕ್ಕೆ ಇಷ್ಟಪಡ್ತೀವಿ ಅಂತಂದ್ರೆ, ಸಹಜವಾಗಿ ಈ ಒಂದು ಕಾಯ್ದಿರಿಸಿದ ಅರಣ್ಯ ಪ್ರದೇಶ ಏನಿದೆಯಲ್ಲ, ಅರಣ್ಯ ಪ್ರದೇಶಕ್ಕೆ ಕಾಲಿಡಬೇಕಂದ್ರೂ ಕೂಡ ಅರಣ್ಯಾಧಿಕಾರಿಗಳ ಪರ್ಮಿಷನ್ ಅನ್ನ ಪಡೆದುಕೊಳ್ಳಲೇಬೇಕಾಗುತ್ತೆ. ಅವರ ಪರ್ಮಿಷನ್ ಇಲ್ಲದೆ ಒಂದು ಕಡ್ಡಿಯನ್ನು ಕೂಡ ನಾವು ಅರಣ್ಯ ಪ್ರದೇಶದಿಂದ ಹೊರಗಡೆ ತೆಗೆದುಕೊಂಡು ಬರೋದಕ್ಕೆ ಸಾಧ್ಯವಿಲ್ಲ.
ಆ ರೀತಿ ಏನಾದರೂ ಬೆಳವಣಿಗೆಗಳಾದರೆ ಖಂಡಿತವಾಗಿ ಅವರ ಮೇಲೆ ಕಾನೂನು ಕ್ರಮವನ್ನು ಈ ಅರಣ್ಯ ಅಧಿಕಾರಿಗಳು, ಸಂಬಂಧಪಟ್ಟ ಅಧಿಕಾರಿಗಳೇನಿರ್ತಾರೋ ಅವರು ಆ ಒಂದು ಕಾನೂನು ಕ್ರಮಕ್ಕೆ ಮುಂದಾಗುವಂಥ ಸಾಧ್ಯತೆ ಹೆಚ್ಚಾಗಿರುತ್ತೆ. ಆ ಕಾರಣದಿಂದಾಗಿ ಇಲ್ಲಿ ಅರಣ್ಯ ಅಧಿಕಾರಿಗಳು ಕೂಡ ಬಂದಿದ್ದಾರೆ. ಅರಣ್ಯ ಅಧಿಕಾರಿಗಳ ಜೊತೆ ಸೇರಿಕೊಂಡೇ ಈ SIT team ಒಂದು bangleguddaವನ್ನು ಸೇರಿದೆ. ಸೊ bangleguddaದಲ್ಲಿ ಈ ಒಂದು ಹುಲ್ಲು ಕಡ್ಡಿನೂ ಕೂಡ ನಾವು ಯಾರು ಕೂಡ ಕಿತ್ಕೊಳ್ಳೋದಕ್ಕಾಗಲ್ಲ. ಇಲ್ಲ ಬದಲಿಗೆ ಅಲ್ಲಿ ಅಸ್ಥಿ ಪಂಜರಗಳು ಅಥವಾ ಶವಗಳು ಅಥವಾ ವಾಮಾಚಾರದ ಕುರುಹುಗಳು ಹೇಗೆ ಸಿಗೋದಕ್ಕೆ ಸಾಧ್ಯ? ಹಾಗಾದರೆ ಇಲ್ಲಿ ಯಾರ್ದು ಕೈವಾಡ ಇದೆ ಅಂತ ಅನ್ಸುತ್ತೆ. ಅದರಲ್ಲಿ ಅರಣ್ಯ ಅಧಿಕಾರಿಗಳ ಕೈವಾಡ ಇದೆಯೋ ಅಥವಾ ಬೇರೆಯವರ ಕೈವಾಡ ಇದೆಯೋ ಗೊತ್ತಿಲ್ಲ. ಬದಲಿಗೆ ಈ ರೀತಿಯಾಗಿ ಸಹಜವಾಗಿ ಕಾಡುವಂಥದ್ದು ಅರಣ್ಯ ಕಾಯ್ದಿರಿಸಿದ ಅರಣ್ಯ ಪ್ರದೇಶ ಏನಿದೆಯಲ್ಲ, ಆ ಒಂದು ಅರಣ್ಯ ಪ್ರದೇಶದಲ್ಲಿ ಯಾರೂ ಕೂಡ ಕಾಲಿಡೋದಕ್ಕೆ ಸಾಧ್ಯವೇ ಇಲ್ಲ. ನಾನು ಪದೇ ಪದೇ ಹೇಳ್ತಾ ಇದ್ದೀನಿ, ನಿಮಗೂ ಕೂಡ ಗೊತ್ತಿರಲಿ, ಇದು ಕೇವಲ Dharmasthala ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಮಾತ್ರ ಅಲ್ಲ, ನಮ್ಮ ರಾಜ್ಯದಲ್ಲೇ ಆಗಲಿ ದೇಶದಲ್ಲೇ ಆಗಲಿ ಎಲ್ಲೇ ಅರಣ್ಯ ಪ್ರದೇಶಗಳು ಕಾಯ್ದಿರಿಸುವಂಥ ಜಾಗಗಳು ಇದ್ದರೂ ಕೂಡ, ಸ್ಥಳಗಳಿದ್ದರೂ ಕೂಡ ಅಲ್ಲಿ ಯಾರೂ ಕೂಡ ಹೋಗೋದಕ್ಕೆ ಅವಕಾಶಗಳು ಇರೋದಿಲ್ಲ. ಅಲ್ಲಿ ಏನಾದರೂ ಆ ರೀತಿಯಾಗಿ ಇದ್ದರೆ ಕಾನೂನು ರೀತಿಯಲ್ಲಿ ಹೋಗಲೇಬೇಕಾಗುತ್ತೆ. ಅಲ್ಲಿ ಸಂಬಂಧಪಟ್ಟ ಅಧಿಕಾರಿಗಳಿಂದ ಪರ್ಮಿಷನ್ ಕೂಡ ಪಡೆದುಕೊಳ್ಳಬೇಕಾಗುತ್ತೆ. ಅಲ್ಲಿ ಒಂದಿಷ್ಟು ಪ್ರೊಸೆಸ್ ಇರುತ್ತೆ, ಆ ಪ್ರೊಸೆಸ್ ಮೂಲಕನೇ ಹೋಗಬೇಕಾಗುತ್ತೆ. ಸೊ ಅದನ್ನು ಹೊರತುಪಡಿಸಿ ನಾನು ಯಾವುದೋ ಒಂದು ಕಾಡು ಪ್ರದೇಶ ಇದೆ, ಇಲ್ಲಿ ಯಾರೂ ಇಲ್ಲ, ನಾನು ಹೋಗ್ಬೋದು, ಕೂರ್ಬೋದು, ಈ ರೀತಿಯಾಗಿ ಮಾಡೋದಕ್ಕೆ ಯಾವುದೇ ರೀತಿಯಾದಂಥ ಅವಕಾಶಗಳು ಇರೋದಿಲ್ಲ. ಸೊ ಇದು ನಿಮಗೆ ಗೊತ್ತಿರಲೇಬೇಕಾದಂಥ ವಿಚಾರ. ಇನ್ನು ಈಗಾಗಲೇ SIT ತಂಡವೂ ಕೂಡ ಮುಖ್ಯಮಂತ್ರಿ ಅವರಿಗೆ ಭೇಟಿಯಾಗಿದೆ ಅಂತ ಹೇಳಲಾಗ್ತಾ ಇದೆ. ಅಲ್ಲಿ ಅವರ ಪರ್ಮಿಷನ್ ಪಡೆದುಕೊಂಡ್ರೋ ಅಥವಾ ಇನ್ಯಾವ ಯಾವುದು ಕಾರಣಕ್ಕೆ ಹೋಗಿದ್ರೋ ಗೊತ್ತಿಲ್ಲ. ಒಟ್ಟಾರೆಯಾಗಿ ಇಂಥ ಒಂದು ಪ್ರತಿಕ್ರಿಯೆ ಅಥವಾ ಇಂಥ ಒಂದು ತನಿಖೆಯನ್ನು ಆರಂಭಿಸಬೇಕಾದ್ರೂ ಕೂಡ ಸಂಬಂಧಪಟ್ಟಿರ್ತಕ್ಕಂಥ ಅಥವಾ ರಾಜ್ಯ ಸರ್ಕಾರದ ಅನುಮತಿಯನ್ನು ಕೂಡ ಪಡೆದುಕೊಳ್ಳಬೇಕಾಗಿರುತ್ತೆ ಅಥವಾ ಮಾಹಿತಿಯನ್ನು ಕೂಡ ಅವರಿಗೆ ತಿಳಿಸಬೇಕಾಗಿರುತ್ತೆ. ಆ ಕಾರಣದಿಂದಾಗಿ ಹೋದ್ರೋ ಗೊತ್ತಿಲ್ಲ. ಒಟ್ಟಾರೆಯಾಗಿ SIT team ಏನಿದೆ, SIT ಟೀಮ್ನಲ್ಲಿ ಒಬ್ಬರು ಅಧಿಕಾರಿಗಳು ಹೋಗಿ ಮುಖ್ಯಮಂತ್ರಿ ಅವರನ್ನು ಭೇಟಿಯಾಗಿದ್ದಾರೆ ಅಂತ ಹೇಳಲಾಗ್ತಾ ಇರುವಂಥದ್ದು. ಇದೆಲ್ಲವೂ ಕೂಡ ಆದ ಬಳಿಕ ಈಗ ಒಂದು ತನಿಖೆ ಮತ್ತೆ ಚುರುಕಾಗಿದೆ. ಕೆಲವೊಂದಿಷ್ಟು ಜನ ಮಾತನಾಡ್ಕೊಳ್ತಾ ಇದ್ರು ಅಥವಾ ಕೆಲವೊಂದು ಕಡೆ ವರದಿ ಆಗ್ತಾ ಇತ್ತು, ಇನ್ನೇನು ಚಿನ್ನಯ್ಯನೇ ಅರೆಸ್ಟ್ ಆಗೋಗ್ಬಿಟ್ಟಿದ್ದಾನೆ, ಚಿನ್ನಯ್ಯ ತೋರಿಸಿರುವಂಥ ಪಾಯಿಂಟ್ಸ್ಗಳಲ್ಲಿ ಯಾವುದೇ ರೀತಿಯಾದಂಥ ಕುರುಹುಗಳು ಸಿಕ್ಕಿಲ್ಲ, ಸೊ ಇದೆಲ್ಲವೂ ಕೂಡ ಸುಳ್ಳು, ಇದೊಂದು ಷಡ್ಯಂತ್ರ ಅಂತ ಕೆಲವೊಂದಿಷ್ಟು ಜನ ಹೇಳ್ತಾ ಇದ್ರು. ನಿಮ್ಗೆಲ್ರಿಗೂ ಕೂಡ ಗೊತ್ತಿರಲಿ, ರಾಜ್ಯ ಸರ್ಕಾರ ಈ ಒಂದು SIT ತಂಡಕ್ಕೆ ನೀಡಿರುವಂತಹ ಕಾಲಾವಕಾಶ ತುಂಬ ದೀರ್ಘವಾಗಿರ್ತಕ್ಕಂಥದ್ದಿದೆ. ಯಾವುದೋ ಒಂದು ವಾರದಲ್ಲೋ 15 ದಿನದಲ್ಲೋ ಅಥವಾ ತಿಂಗಳಲ್ಲೋ ವರದಿಯನ್ನು ಸಲ್ಲಿಸಬೇಕು ಎಂಬ ಒಂದು ಯಾವುದೇ ರೀತಿಯಾದಂಥ ಚೌಕಟ್ಟನ್ನು ಹಾಕಿಲ್ಲ. ಒಟ್ಟಾರೆ ಈ Dharmasthala ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಒಂದು ಪೂರ್ಣ ವಿರಾಮ ಸಿಗಬೇಕಾಗಿದೆ, ಒಂದು ಅಂತಿಮ ತೀರ್ಮಾನ ಬೇಕಾಗಿದೆ. ಪದೇ ಪದೇ ಗೊಂದಲದ ಮಾತುಗಳು ಆಗೋದು ಬೇಡ, ಗೊಂದಲ ನಮ್ಮ ರಾಜ್ಯದಲ್ಲಿ ಇರೋದು ಬೇಡ. ಒಂದು ಪವಿತ್ರವಾದಂಥ ಸ್ಥಳ ಆಗಿರುವ ಕಾರಣದಿಂದಾಗಿ ಅಲ್ಲಿಗೆ ಒಂದು ಕಪ್ಪು ಚುಕ್ಕೆ ಅಂಟ್ತಾ ಇದೆ, ಕೆಲವೊಂದಿಷ್ಟು ಕುಟುಂಬದ ಆರೋಪ ಕೇಳಿ ಬರ್ತಾ ಇದೆ. ಅದು ಸರಿಯೋ ತಪ್ಪೋ ಎಂಬುದನ್ನು ಖಂಡಿತವಾಗಿಯೂ ಅದೆಷ್ಟೇ ದಿನಗಳು ಹೋದರೂ ಕೂಡ ಸರಿಯಾದ ತನಿಖೆ ಆಗಿ ಸರಿಯಾದ ರಿಸಲ್ಟ್ ಬರಬೇಕು ಎಂಬುದು ಕೂಡ ಸರ್ಕಾರದ ಗಮನದಲ್ಲಿದೆ. ಅದೇ ರೀತಿಯಾಗಿ SIT ತಂಡಕ್ಕೂ ಕೂಡ ಅದನ್ನೇ ಗೈಡ್ ಮಾಡಿದೆ ಅಂತ ಹೇಳಲಾಗ್ತಾ ಇದೆ. ಒಟ್ಟು ಈ ಚಿನ್ನಯ್ಯ ಅರೆಸ್ಟ್ ಆದ ತಕ್ಷಣ ಬುರುಡೆ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಈ ರೀತಿಯಾದಂಥ ಏನು ಮಾಹಿತಿಗಳು ಹರಿದಾಡ್ತಾ ಇದೆಯಲ್ಲ, ಅದೆಲ್ಲವೂ ಕೂಡ ಸತ್ಯ ಅಂತ ಹೇಳೋದಕ್ಕೆ ಆಗೋದಿಲ್ಲ. ಬದಲಿಗೆ SIT team ಏನು ಕೆಲಸವನ್ನು ಮಾಡಬೇಕು, ಈ ಒಂದು Dharmasthala ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ SIT team ರಚನೆ ಆಗಿರುವ ಉದ್ದೇಶ ಏನು, ಆ ಎಲ್ಲದಕ್ಕೂ ಕೂಡ ಒಂದು ಅಂತಿಮವಾದಂತಹ ತೀರ್ಮಾನ, ಅಂತಿಮವಾದಂತಹ ತೀರ್ಪನ್ನು ನೀಡುವ ಮಾರ್ಗದಲ್ಲಿ ಈ SIT team ಹೊರಟಿರ್ತಕ್ಕಂತಹದ್ದು. ಇದಕ್ಕೆ ರಾಜ್ಯ ಸರ್ಕಾರವೂ ಕೂಡ ಸಾಥ್ ಕೊಡ್ತಾ ಇದೆ, ಯಾವುದೇ ರೀತಿಯಾದಂಥ ಅಡ್ಡಿಯನ್ನು ಕೂಡ ಹಾಕ್ತಾ ಇಲ್ಲ. ಬದಲಿಗೆ ಒಂದು ಮಧ್ಯಂತರ ವರದಿಯನ್ನು ಕೂಡ SIT team ಇಲ್ಲಿವರೆಗೂ ಕೂಡ ಸಲ್ಲಿಸಿಲ್ಲ ಅಂತ ಹೇಳಲಾಗ್ತಾ ಇದೆ. ಇನ್ನು ಮಧ್ಯಂತರ ವರದಿನೇ ಸಿಕ್ಕಿಲ್ಲ ಅಥವಾ ಮಧ್ಯಂತರ ವರದಿನೇ ಇನ್ನೂ SIT team ನೀಡಿಲ್ಲ ಅಂದರೆ ಇದರ ಒಂದು ಕಾಲಮಿತಿ ಸಾಕಷ್ಟು ದೊಡ್ಡದಾಗಿದೆ. ಆ ಕಾರಣದಿಂದಾಗಿ ಅರ್ಥ ಮಾಡ್ಕೋಬೇಕಾಗುತ್ತೆ. ಇಲ್ಲಿ ಯಾರ್ಯಾರು ಏನೇನೋ ಮಾತನಾಡೋದಕ್ಕೂ ಮುಂಚೆ ಅಲ್ಲಿ ಏನು ಪ್ರಕರಣ ಆಗಿದೆ, ಏನು ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗಿರುವಂಥದ್ದು, ಪ್ರಕರಣ ಯಾವ ದಿಕ್ಕಿನಲ್ಲಿ ನಡೀತಾ ಇದೆ ಒಂದಿಷ್ಟು ಹೊರಗಡೆಯಿಂದ ಅರ್ಥ ಮಾಡ್ಕೋಬೇಕಾಗುತ್ತೆ. ಸೊ ಇನ್ನು ಈ ಒಂದು ಇಷ್ಟೊತ್ತವರೆಗೂ ನಾನು ನಿಮಗೆ ಏನು Dharmasthala ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಜಿತೇಂದ್ರ ದಯಾಮ ಅವರ ಒಂದು ನೇತೃತ್ವದಲ್ಲಿ banglegudda ವನ್ನು ಏನು ಸೇರಿದ್ದಾರೆ ಅಥವಾ ಅಲ್ಲಿ ಏನು ಉತ್ಖನನ ಮಾಡೋದಕ್ಕೂ ಹೋಗಿದ್ದಾರೋ ಅಥವಾ ಅಲ್ಲಿ ಸ್ಥಳ ಮಹಜರು ಮಾಡೋದಕ್ಕೆ ಹೋಗಿದ್ದಾರೋ ಅಥವಾ ಅಲ್ಲಿ ಮಾರ್ಕಿಂಗ್ ಮಾಡೋದಕ್ಕೆ ಹೋಗಿದ್ದಾರೋ ಗೊತ್ತಿಲ್ಲ. ಒಟ್ಟು ಈಗ ಹೋಗಿರ್ತಕ್ಕಂಥದ್ದು ಏನಿದೆಯಲ್ಲ ಇದೆಲ್ಲವೂ ಕೂಡ SITಯಿಂದ ಬಂದಿರತಕ್ಕಂಥ ಮಾಹಿತಿ ಎಲ್ಲ ಮೇಲ್ನೋಟಕ್ಕೆ ಸಹಜವಾಗಿ ನಾವು ನೋಡ್ತಾ ಇದ್ದ ಹಾಗೆ ಗೊತ್ತಾಗುತ್ತಲ್ವಾ. ಸೊ banglegudda ಕ್ಕೆ ಹೋಗ್ತಾ ಇದ್ದಾರೆ, ಇದೇ ಕಾರಣಕ್ಕೆ ಹೋಗ್ತಾ ಇರಬಹುದೇನೋ ಅಂತ ಒಂದು ಹೂವಾಪೋಹ. ಇದು ಅಧಿಕೃತವಾದಂತಹ ಮಾಹಿತಿ ಅಲ್ಲ. ಅಧಿಕೃತವಾದಂತಹ ಮಾಹಿತಿ ಅಲ್ಲ ಅಂತ ಯಾಕೆ ಹೇಳ್ತಿದ್ದೀನಿ ಅಂತಂದರೆ, ನಾನು ಪ್ರತಿ ವಿಡಿಯೋದಲ್ಲೂ ಕೂಡ Dharmasthala ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಇದು ಅಧಿಕೃತ ಮಾಹಿತಿ ಅಲ್ಲ ಅಂತಾನೆ ಹೇಳ್ತೀನಿ. ಅಧಿಕೃತವಾದಂತಹ ಮಾಹಿತಿ ಅನ್ನೋದು ಯಾವಾಗ ಲಭ್ಯವಾಗುತ್ತೆ ಅಂತಂದರೆ, ಸಂಬಂಧಪಟ್ಟ ಅಧಿಕಾರಿಗಳು ಇದರ ಬಗ್ಗೆ ಮಾಹಿತಿಯನ್ನು ಕೊಟ್ಟಾಗ ಅದು ಅಧಿಕೃತವಾದಂತಹ ಮಾಹಿತಿ ಆಗುತ್ತೆ. ಅಥವಾ ಸಂಬಂಧಪಟ್ಟ ಅಧಿಕಾರಿಯ ಜೊತೆ ನನ್ನ ಸ್ನೇಹಿತ ಇದ್ದಾನೆ ಅಥವಾ ಸಂಬಂಧಪಟ್ಟ ಅಧಿಕಾರಿ ನಮ್ಮ ಕುಟುಂಬದವನು, ನಾನು ಹೇಳ್ತಾ ಇದ್ದೀನಿ ಇದನ್ನು ಅಧಿಕೃತವಾದಂಥ ಮಾಹಿತಿ ಅಂತ ಹೇಳಿದ ತಕ್ಷಣ ಅದು ಅಧಿಕೃತವಾದಂತಹ ಮಾಹಿತಿ ಆಗೋದಕ್ಕೆ ಸಾಧ್ಯವಿಲ್ಲ. ಸೊ ಆ ಕಾರಣದಿಂದಾಗಿ ಈ ಒಂದು ಅಧಿಕೃತ ಮಾಹಿತಿಯ ಬಗ್ಗೆ ಒಂದಿಷ್ಟು ನಿಮಗೆ ಸಹಜವಾಗಿ ಗೊತ್ತಿರಲಿ, ಹಾಗಾಗಿ ಈ ಒಂದು ವಿಚಾರವನ್ನು ನಿಮ್ಮ ಮುಂದೆ ಬಿಚ್ಚಿಟ್ಟಿರ್ತಕ್ಕಂಥದ್ದು. ಒಟ್ಟಾರೆ Dharmasthala ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ SIT team ತುಂಬ ಚುರುಕಾಗಿ ಕೆಲಸವನ್ನು ಮಾಡ್ತಾ ಇದೆ ಅಂತ ಹೇಳಿದ್ರು ಕೂಡ ತಪ್ಪಾಗಲಿಕ್ಕಿಲ್ಲ. ಸರ್ಕಾರವು ಕೂಡ ಇದಕ್ಕೆ ತುಂಬ ಸಾಥನ್ನು ಕೊಡ್ತಾ ಇದೆ. ಒಟ್ಟು Dharmasthala ಪ್ರಕರಣಕ್ಕೆ ಒಂದು ಅಂತಿಮ ತೀರ್ಮಾನ ಅಥವಾ ಅಂತಿಮ ಚುಕ್ಕೆ ಸಿಗಬೇಕಾಗಿದೆ. ಆ ಒಂದು ಕಾರಣದಿಂದಾಗಿ ಈ SIT team ತುಂಬ ಅಚ್ಚುಕಟ್ಟಾಗಿ ಕೆಲಸವನ್ನು ಮಾಡ್ತಾ ಇದೆ. ಸೊ ಈ ಒಂದು ಬೆಳವಣಿಗೆ ಇದೆಯಲ್ಲ, ಸೊ ಈ ಒಂದು ಬೆಳವಣಿಗೆ ಬಗ್ಗೆ ನಿಮಗೆ ಅನಿಸುತ್ತೆ ಸ್ನೇಹಿತರೆ, ಕಾಮೆಂಟ್ ಬಾಕ್ಸಲ್ಲಿ ಮೆನ್ಷನ್ ಮಾಡಿ. ನೀವೇನಾದರೂ ಮೊದಲ ಸಲ ನಮ್ಮ ಚಾನಲ್ ನೋಡ್ತಿದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಗಂಟೆ ಬಟನ್ ಕೂಡ ಕ್ಲಿಕ್ ಮಾಡಿಕೊಳ್ಳಿ. ಮತ್ತು ಮುಂದಿನ ವಿಡಿಯೋದಲ್ಲಿ ಸಿಗೋಣ ಸ್ನೇಹಿತರೆ, ನಮಸ್ಕಾರ.